ನಮ್ಮ ಬೆಂಗಳೂರಿನ ದೊಡ್ಡ ಗಣಪತಿ ದೇವಸ್ಥಾನದ ಕಡಲೆಕಾಯಿ ಪರಿಷೆಗೆ 500 ವರ್ಷದ ಇತಿಹಾಸ ಇದೆ. ಕೆಂಪೇಗೌಡರ ಕಾಲದಲ್ಲಿ ಪ್ರಾರಂಭ ಆಯಿತು ಅಂತ ಹೇಳ್ತಾರೆ. ಅವಾಗ ಒಂದು ಚಿಕ್ಕ ಮಟ್ಟದಾಗಿರುತ್ತೆ. ಈ ಸುತ್ತಮುತ್ತಲೆಲ್ಲ ಹಳ್ಳಿಗಳಿತ್ತಲ್ಲ, ಸುಂಕೇನಹಳ್ಳಿ ಇರ್ಬೋದು, ಗುಟ್ಟಹಳ್ಳಿ ಇರ್ಬೋದು, ಕನಕನಪಾಳ್ಯ, ಮತ್ತು ಈ ಭಾಗದಲ್ಲಿ ಇನ್ನು ಯಾವ್ದು ಯಡಿಯೂರು ಅಲ್ವಾ, ಈ ಸುತ್ತಮುತ್ತ ಎಲ್ಲಿ ಇರ್ತಕ್ಕಂಥ ಎಲ್ಲ ರೈತರು ಕಡಲೆಕಾಯಿ ಬೆಳೆದಾದ್ಮೇಲೆ ಇಲ್ಲಿ ಬಂದು ಬಸವಣ್ಣನಿಗೆ ಪೂಜೆ ಮಾಡ್ತಾಯಿದ್ರು ಅಂತ. ಆಮೇಲೆ ನಾನು ಇದ್ರ ಬಗ್ಗೆ ಒಂದು ಕಿರುಚಿತ್ರ ಕೂಡ ಮಾಡಿಸಿದ್ದೀನಿ. ಇದರ ಹಿಸ್ಟ್ರಿ ಬಗ್ಗೆ ಒಂದು ಕಿರುಚಿತ್ರ, 6 ನಿಮಿಷದ್ದು ಒಂದು ಕಿರುಚಿತ್ರ ಕೂಡ ಮಾಡ್ಸಿದ್ದೀನಿ. ಆಮೇಲೆ ಹೋದ ವರ್ಷನೂ ಇದೇ ಥರ ಮಾಡೋಣ ಅಂತಿದ್ವಿ, ಆಗ ನನಗೆ ಕಾಲು ಆಪ್ರೇಷನ್ ಆಯಿತು, ಆವಾಗ ಬರೋಕ್ಕಾಗಲಿಲ್ಲ. ಈ ವರ್ಷ ಸ್ವಲ್ಪ ವಿಶೇಷವಾಗಿ ಮತ್ತು ಎಲ್ಲ ಮಾಮೂಲಿ ಇದ್ದಂಗೆ ಪ್ಲಾಸ್ಟಿಕ್ ರಹಿತ, ಯಾವುದನ್ನ ಅಂಗಡಿನಲ್ಲಿ ಪ್ಲಾಸ್ಟಿಕ್ ಬಳಸ್ತಾ ಇದ್ದರೆ ಅಂಗಡಿನೇ ಕ್ಲೋಸ್ ಮಾಡಿ ಅಂತ ಹೇಳ್ಬಿಟ್ಟಿದ್ದೀನಿ.
ದೀಪಾಲಂಕಾರ ಸರ್.
ಹೇಳ್ತೀನಿ. ಆಮೇಲೆ ಬಸವಣ್ಣಗಳನ್ನು 5 ಬಸವಣ್ಣಗಳನ್ನು ಕರೆಸಿ ಅದಕ್ಕೆ ಕಡಲೆಕಾಯಿ ತಿನ್ನಿಸಿ ಕಾರ್ಯಕ್ರಮಕ್ಕೆ ಚಾಲನೆ. ನಮ್ಮ ಲೋಕಸಭಾ ಸದಸ್ಯರು ತೇಜಸ್ವಿ ಅವರು ಬಂದಿದ್ದರು, UB Venkatesh ಅವರಿದ್ದರು, ರವಿ ಸುಬ್ರಹ್ಮಣ್ಯ ಅವರಿದ್ದರು, ಮತ್ತು ಶರವಣ ಬಂದಿದ್ದರು, ಉದಯ್ ಗರುಡಾಚಾರ್ ಬಂದಿದ್ದರು, ಮತ್ತು ಇನ್ನಿತರ ಎಲ್ಲ ಗಣ್ಯರು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು, ನಮ್ಮ ಧಾರ್ಮಿಕ ಪರಿಷತ್ನ ಸದಸ್ಯರುಗಳಾದ ನಾಗರಾಜ್ ಅವರು ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮತ್ತು ಈ ಬಾರಿ ವಿಶೇಷ ಏನು ಅಂದರೆ, ಟ್ಯಾಕ್ಸ್ ಹೋದ ವರ್ಷ ಇದ್ದಾಗೆ ಈ ವರ್ಷ ಕೂಡ ಟ್ಯಾಕ್ಸ್ ಇಲ್ಲ. ಯಾಕೆಂದರೆ ಟ್ಯಾಕ್ಸು ಸುಮಾರು 2,500 3,000 ಅಂಗಡಿಗಳು ಬರುತ್ತಿಲ್ಲಿ. ಟ್ಯಾಕ್ಸು ಒಂದಷ್ಟು ಸುಂಕ ವಸೂಲಿನಲ್ಲಿ ಸಾಕಷ್ಟು ಕಿರಿಕಿರಿ ಆಗ್ತಿತ್ತು ರೈತ ಇವರಿಗೆ, ವ್ಯಾಪಾರಸ್ಥರು, ರೈತರೇ ನೇರವಾಗಿ ಬಂದು ಮಾರ್ತಾರೆ, ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತ ಟ್ಯಾಕ್ಸ್ ಫ್ರೀ ಮಾಡಿದ್ದೀವಿ.
ರೈತ ಸುಂಕ ರಹಿತ ಸ್ಟಾಲ್ಗಳು ಸ್ಟಾಲ್ಗಳು.
ಮತ್ತು ಈ ಸಲ ವಿಶೇಷ ಏನಂದರೆ, ಮೊದಲು ಲೈಟಿಂಗ್ಸು ಸಾಂಕೇತಿಕವಾಗಿರ್ತಿತ್ತು. ಈ ಸಲ ಲೈಟಿಂಗ್ಸು 4-5 ರೋಡ್ ಮಾಡಿದ್ದೀವಿ. ಯಾವುದು RV road, ಆಮೇಲೆ NR road, NR colony, Gandhi Bazaar, Bull Temple road, ಇಲ್ಲೆಲ್ಲ ಕೂಡ ಲೈಟಿಂಗ್ಸು ಹಾಕ್ಸಿದ್ದೀವಿ. ಮತ್ತು ಹೂವಿನ ಅಲಂಕಾರನೂ ಅಷ್ಟೇ ಸಾಂಕೇತಿಕವಾಗಿರ್ತಿತ್ತು. ಈ ಸಲ ಭಾಳ ಚೆನ್ನಾಗಿ ಎಲ್ಲ ಮಾಡಿದ್ದಾರೆ. ಈಗ ಮುಂದಿನ ವರ್ಷಕ್ಕೆ ನೋಡೋಣ, ಇನ್ನೂ ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ಹೋದ ವರ್ಷ ಒಂದು 4-5 ಲಕ್ಷ ಜನ ಬಂದಿದ್ದರು. ಈ ಸಲ ಇನ್ನೂ ಒಂದು 2-3 ಲಕ್ಷ ಜನ ಜಾಸ್ತಿ ಆಗ್ಬೋದು ಅಂತ ನಿರೀಕ್ಷೆ ಮಾಡಿದ್ದೀವಿ. ಅದಕ್ಕೆ ತಕ್ಕನಾಗೆ ಮಹಾನಗರ ಪಾಲಿಕೆಯವರು ನಮ್ಮ ಸಾಕಷ್ಟು ಅವರು ಅನುದಾನ ಎಲ್ಲ ಕೊಡ್ತಾರೆ. ಕೆಲಸ ಕಾರ್ಯಗಳು, ಸ್ವಚ್ಛತೆ, ನೀರು, ಟಾಯ್ಲೆಟ್ಸು, ಮತ್ತು ಇದು ಲೈಟಿಂಗ್ಸು, ಇಲ್ಲಿ ಲೈಟಿಂಗ್, ಮತ್ತು ಇನ್ನು ಬೇರೆ ಬೇರೆ ಕೆಲಸ ಅವರೆಲ್ಲ ಏನು ಪ್ರತಿ ವರ್ಷ ಮಾಡ್ತಿದ್ರು ಅದಕ್ಕಿಂತಲೂ ಈ ಸಲ ಹೆಚ್ಚಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅದು.
5 ದಿನ ಈ ಸಲ.
ಜೊತೆಗೆ ಮುಜರಾಯಿ ಇಲಾಖೆ ಕೂಡ ನಮ್ಮದು ಒಂದಷ್ಟು ಕೆಲಸಗಳು ನಾವು ಹಂಚ್ಕೊಂಡಿದ್ದೀವಿ. ಮತ್ತು Kadlekayiparishe 2 ದಿನ ಇತ್ತು, ಅದನ್ನು 5 ದಿನಕ್ಕೆ ಮಾಡಿದ್ದೀವಿ. ಎಲ್ಲ ಒಟ್ಟಾರೆಯಾಗಿ ಒಂದು 7-8 ದಿವಸದಲ್ಲಿ Kadlekayiparishe ಇರುತ್ತೆ. ಆಮೇಲೆ ಎಲ್ಲ ಪೇಪರ್ಗಳಿಗೂ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಿ. ಯಾಕೆಂದರೆ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರ್ತಾರೆ. ಮತ್ತು ಬೆಂಗಳೂರಲ್ಲೇ ಹುಟ್ಟು ಬೆಳೆದಂಥವ್ರಿಗೆ Kadlekayiparishe ಹಳ್ಳಿಗಳು ನೋಡಿದ್ರೆ ಇರ್ತಕ್ಕಂಥ ಜನನೂ ಇದ್ದಾರೆ.
ಮತ್ತು Kadlekayiparishe ಈ ಥರದ್ದೆಲ್ಲ ನೋಡಿರೋದಿಲ್ಲ. ಯಾಕಂದರೆ ಬೆಂಗಳೂರಲ್ಲಿ ಲಕ್ಷಗಟ್ಟಲೆ ಜನ ಸೇರೋದು ಒಂದು ಕಡಲೆಕಾಯಿ ಪರಿಷೆಗೆ, ಇನ್ನೊಂದು ಕರಗಕ್ಕೆ. ಈ ಎರಡೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹೆಚ್ಚು ಜನಕ್ಕೆ ತಲುಪಬೇಕು ಅಂತ ನಮ್ಮ ಉದ್ದೇಶ. ಅದಕ್ಕೆ ಇವರೆಲ್ಲ ಬರ್ತಾರೆ, ಹೆಚ್ಚಿನ ಜನ ಬರಲಿ. ಬೆಂಗಳೂರಲ್ಲಿರ್ತಕ್ಕಂಥವ್ರು, ಇದೆಲ್ಲ ನೋಡದೇ ಇರ್ತಕ್ಕಂಥವ್ರು, ಹೊರ ರಾಜ್ಯದಿಂದ ಬಂದಿರತಕ್ಕಂಥವ್ರು, ಹೊರ ಜಿಲ್ಲೆಗಳಿಂದ ಬಂದು ನೆಲೆಸಿರ್ತಕ್ಕಂಥವ್ರು ಬಂದು ನೋಡಲಿ, Kadlekayiparishe, ಕಡಲೆಕಾಯಿ ತಿನ್ನಲಿ. ಸುತ್ತಮುತ್ತಲು ಒಳ್ಳೆ ದೊಡ್ಡ ದೊಡ್ಡ ದೇವಸ್ಥಾನಗಳಿದೆ, ಅವರ ದೇವರುಗಳ ಆಶೀರ್ವಾದ ಪಡೀಲಿ. ನಮ್ಮ ಆಮೇಲೆ ತೆಪ್ಪೋತ್ಸವ ಹಿಂದೆ ನಿಂತೋಗಿತ್ತು. ಇತ್ತೀಚೆಗೆ ರವಿ ಸುಬ್ರಹ್ಮಣ್ಯ ಅವರು, ನಮ್ಮ ವಿ ಬಿ ವೆಂಕಟೇಶ್ ಅವರು ಅದನ್ನು ಪ್ರಾರಂಭ ಮಾಡಿದ್ದಾರೆ. ಸಾಯಂಕಾಲ 6 ಗಂಟೆಗೆ ತೆಪ್ಪೋತ್ಸವ ಇದೆ ಕೆಂಪಾಂಬುದಿ ಕೆರೆಯಲ್ಲಿ. ನೀವೆಲ್ಲ ಕೂಡ ಬಂದು ಭಾಗವಹಿಸಿ.